Praise the Lord. ಪ್ರೀತಿಯ ದೇವರ ಜನರೇ, ದೇವರ ವಾಕ್ಯವು ನಮಗೆ ಪ್ರತಿದಿನ ಮತ್ತು ಪ್ರತಿ ಕ್ಷಣವೂ ಕೂಡ ನಿರೀಕ್ಷೆಯಾಗಿದೆ. ಬನ್ನಿ ಹಾಗಾದರೆ ಈ ದಿನದ ಕೃಪೆಯ ವಾಗ್ದಾನವನ್ನು ಧ್ಯಾನಿಸೋಣ. 2 ಪೂರ್ವಕಾಲ ವೃತ್ತಾಂತ 13:18. ಯೆಹೂದ್ಯರು ತಮ್ಮ ಪಿತೃಗಳ ದೇವರಾದ ಯೆಹೋವನಲ್ಲಿ ಭರವಸವಿಟ್ಟದ್ದರಿಂದ ಬಲಗೊಂಡರು. ಪ್ರಿಯ ದೇವಜನರೇ, ಯೆಹೋವನು ರಕ್ಷಿಸಲಾರದಷ್ಟು ಮೋಟುಗೈಯಲ್ಲ ಎಂಬುದಾಗಿ ದೇವರ ವಾಕ್ಯದಲ್ಲಿ ನಾವು ನೋಡಬಹುದು. ಮತ್ತು ಯೆಹೋವನಲ್ಲಿ ಭರವಸವಿಡಿರಿ, ಸಹಾಯಕನು ಗುರಾಣಿಯು ಆತನೇ ಎಂಬುದಾಗಿ ದೇವರ ವಾಕ್ಯದಲ್ಲಿ ನಾವು ನೋಡಬಹುದು. ಪ್ರಿಯರೇ, ಯಾವುದೋ ಒಂದು ಪರಿಸ್ಥಿತಿ ನಿಮಗೆ ಎದುರಾದಾಗ ನೀವು ಅದಕ್ಕೆ ಭಯಪಡದೆ ಮತ್ತು ನಮ್ಮ ಕರ್ತನಲ್ಲಿ ನಂಬಿಕೆಯನ್ನು ಕಳಕೊಳ್ಳದೆ ಆತನಲ್ಲಿ ಪೂರ್ಣ ಭರವಸೆದಿಂದಿರಿ ಮತ್ತು ಪೂರ್ಣ ನಂಬಿಕೆಯಿಂದಿರಿ. ಆತನೇ ನಿಮ್ಮನ್ನು ಬಲಪಡಿಸುತ್ತಾರೆ ಮತ್ತು ಸ್ಥಿರಪಡಿಸುತ್ತಾರೆ. God bless you. Amen.